ನಮಸ್ಕಾರ, S S B T V ನಿಮ್ಮ ಮೆಚ್ಚಿನ ಯೂಟ್ಯೂಬ್ ಚಾನೆಲ್ ಮಲ್ಲಿಕಾರ್ಜುನ ಸ್ವಾಮಿಯ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾನೀಗ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿಯ ಸೂರನಾಯಕನಹಳ್ಳಿಯಲ್ಲಿರುವಂತಹ ಶ್ರೀ ಬಸವೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದಿವ್ಯ ಸನ್ನಿಧಿಯಲ್ಲಿದ್ದೀನಿ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು, ಈ ಕ್ಷೇತ್ರದ ಮಹಿಮೆ ಏನು, ಹಾಗೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲಿ ಬಂದು ನೆಲೆ ನಿಂತಿದ್ದು ಹೇಗೆ, ಏನೆಲ್ಲ ಪವಾಡ ಇದೆ, ಯಾವ ವಿಶೇಷ ಮಹಿಮೆ ಇದೆ, ಬನ್ನಿ ನೋಡೋಣ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕು ಭವ್ಯ ಐತಿಹಾಸಿಕ ಪರಂಪರೆ ಹೊಂದಿದೆ. ಧಾರ್ಮಿಕ ಪುಣ್ಯಕ್ಷೇತ್ರ ದೇವಾಲಯಗಳನ್ನು ಹೊಂದಿದ ಕಲ್ಪತರು ನಾಡಾಗಿದೆ. ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರಗಳನ್ನು ಹೊಂದಿದ ಭಾವೈಕ್ಯ ಸಂಗಮ ಈ ಪರಿಸರ ಭರತಖಂಡ ಪುಣ್ಯಭೂಮಿ. ಅಂತೆಯೇ ಕರ್ನಾಟಕದ ವಿವಿಧ ಪರಿಸರದಲ್ಲಿ ಪುಣ್ಯ ನದಿಗಳು, ದೈವ ಸಾಕ್ಷಾತ್ಕಾರದ ದೈವ ಸನ್ನಿಧಿ ದೇವಾಲಯಗಳನ್ನು ಕಾಣುತ್ತೇವೆ. ಅವುಗಳಲ್ಲಿ ಸೂರನಾಯಕನಹಳ್ಳಿಯ ಸುಕ್ಷೇತ್ರದ ಮಲ್ಲಿಕಾರ್ಜುನ ಸ್ವಾಮಿಯು, ಪುಷ್ಪಗಿರಿ ಕ್ಷೇತ್ರದ ಮಲ್ಲಿಕಾರ್ಜುನ ಸ್ವಾಮಿಯು, ಯಾದಾಪುರ ಕ್ಷೇತ್ರದ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ, ಚಲ್ಲಾಪುರ ಕ್ಷೇತ್ರದ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಗಳು ತಮ್ಮದೇ ಆದ ಪ್ರಭಾವಲಯಗಳಲ್ಲಿ ಭಕ್ತ ಸಮೂಹವನ್ನು ಆಕರ್ಷಿಸುತ್ತವೆ. ಅಂತಹ ಪುಣ್ಯಕ್ಷೇತ್ರಗಳಲ್ಲಿ ನ ಭೂತೋ ನ ಭವಿಷ್ಯತಿ ಎಂಬಂತೆ ಭಕ್ತರ ಹೃದಯ ಕಮಲದಲ್ಲಿ ಸದಾ ತನ್ನ ನಿರೂಪಗಳಿಂದ ಪ್ರಭಾವ ಬೀರುವ ಚಲ್ಲಾಪುರ ಸುಕ್ಷೇತ್ರದ ಶ್ರೀ ಬಸವೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೈವ ಸನ್ನಿಧಿ ಒಂದಾಗಿದೆ. ಅಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಪ್ರಭಾವಲಯದ ಸುಕ್ಷೇತ್ರವಾಗಿ ಜಾವಗಲ್ಲಿನ ಪರಿಸರದಲ್ಲಿ ಸೂರನಾಯಕನಹಳ್ಳಿ ಪ್ರಸಿದ್ಧವಾಗಿದೆ. ಸೂರನಾಯಕನಹಳ್ಳಿ ಬಹಳ ಹಿಂದೆ ನಿಸರ್ಗದ ಸುಂದರ ಸೊಬಗಿನ ನಡುವೆ ಕೇವಲ ಹುಲ್ಲು ಮನೆಗಳ ಪುಟ್ಟ ಗ್ರಾಮವಾಗಿದ್ದು, ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಶ್ರೀರಾಮ ದೇವರ ದೇವಾಲಯವಿದ್ದು, ಜನರು ತಮ್ಮ ಕಾಯಕದ ಜೊತೆ ಶ್ರೀರಾಮ ದೇವರನ್ನು ಪೂಜಿಸುತ್ತಾ ಜೀವನ ನಡೆಸುತ್ತಿದ್ದರು. ಭೂತಚೇಷ್ಟೆ, ಮಾಟಮಂತ್ರಾದಿಗಳ ದುಷ್ಟಶಕ್ತಿ ನಿವಾರಣೆಗೆ ಗ್ರಾಮದೇವತೆ ಜೋಗುಳಮ್ಮ ದೇವಿ, ಊರ ಕಾಯಲು ಕಾಲಭೈರವೇಶ್ವರ ಸ್ವಾಮಿಯ ರಕ್ಷೆ ಈ ಸೂರನಾಯಕನ ಹಳ್ಳಿಗಿದೆ. ಇದು ಯಾಂತ್ರಿಕ ಯುಗ, ಮಾಹಿತಿ ತಂತ್ರಜ್ಞಾನದ ಯುಗ, ಮೌಢ್ಯ ದೂರ ಮಾಡುವ ವೈಚಾರಿಕ ಯುಗ. ಮನುಷ್ಯ ಇಂದು ಕೃತಿಮತೆ ಬೆಳೆಸಿಕೊಂಡಿದ್ದಾನೆ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೆಳೆಸಿಕೊಂಡಿದ್ದಾನೆ. ಆದರೂ ಯಾವುದೇ ಹಂತದಲ್ಲಿ ಮನಃಶಾಂತಿಯನ್ನು ಬಯಸಿ ಅದಕ್ಕಾಗಿ ತಡಕಾಡುವುದನ್ನು ನೋಡಿದ್ದೇವೆ. ಪ್ರತಿದಿನ ಬದಲಾಗುತ್ತಿರುವ ಸಮಾಜದಲ್ಲಿ ನೆಮ್ಮದಿಯ ಸಾಧ್ಯತೆಗಳನ್ನು ಹುಡುಕುವಂತಾಗಿದೆ. ಅಂತಹ ಸಾಧ್ಯತೆಗಳಲ್ಲಿ ಸುಕ್ಷೇತ್ರಗಳ ದೈವವಾದ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಅನುಗ್ರಹವೂ ಒಂದು. ಸ್ವಾಮಿಯು ತನ್ನ ನಿರೂಪಗಳ ಮೂಲಕ ಭಕ್ತ ಜನತೆಯ ಬದುಕಿನ ಸಿಕ್ಕನ್ನು ತೆಗೆಯುವ ಪ್ರಯತ್ನಗಳ ನಿದರ್ಶನಗಳು ನಿಮ್ಮ ಮುಂದಿವೆ.
ನಮ್ಮದು ಸೂರ್ಯನಾಯಕನಹಳ್ಳಿ.
ನನ್ನ ಹೆಸರು ಬಸಪ್ಪ. ನಾನು ನನಗೆ ಎಂಬತ್ತೆರಡು ವರ್ಷ ವಯಸ್ಸು. ಆಗಿನಿಂದ ನಾನು ಹತ್ತು ವರ್ಷದ ಹುಡುಗನಿಂದ ಪೂಜೆ ನಡ್ಸ್ಕೊಂಡು ಬಂದಿದ್ದೆ.
ಯಾವಾಗ ಊರಿನವರೆಲ್ಲ ಸೇರಿ ನಮಗೆ ಪೂಜೆಯನ್ನು ಕೊಡ್ತಾರೆ, ನಮ್ಮಪ್ಪ ಅವಾಗಿನ್ನೂ ಒಂದು ಹನ್ನೆರಡರಿಂದ ಹದಿಮೂರು ವರ್ಷದ ಹುಡುಗನಂತೆ ನಮ್ಮಪ್ಪ. ಆ ಹದಿಮೂರು ವರ್ಷದ ಹುಡುಗನಿಂದಲೂ ಸಹ ಪೂಜೆ ಮಾಡ್ಕೊಂಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವಾಗ ಪ್ರಾರಂಭ ಮಾಡಿದ್ರೋ ಮಾಡ್ತಾ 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 ನಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಮನೆ ಆ ಒಂದು ಉನ್ನತ ಸ್ಥಿತಿಗೆ ಬರ್ತಕ್ಕಂತಹ ಸನ್ನಿವೇಶ ನಮಗೆ ಆಗುತ್ತೆ. ಯಾವ ಮಟ್ಟಕ್ಕೆ ಬರುತ್ತೆ ಅಂದರೆ, ನಾವು ಊರಿನಲ್ಲಿ ಮೊದಲು ಕೊನೆ ಒಕ್ಕಲಾಗಿರ್ತಕ್ಕಂತಹ ನಾವುಗಳು ಕೊನೆಗೆ ಆ ಊರಿಗೆ ಮೊದಲನೇ ಒಕ್ಕಲಾಗಿ ನಾವು ಅಭಿವೃದ್ಧಿಯನ್ನು ಕಾಣ್ತಾ ಬರ್ತೀವಿ. ಅಷ್ಟರ ಮಟ್ಟಿಗೆ ನಮಗೆ ದಿನೇ ದಿನೇ ಪ್ರತಿದಿನ ನಮಗೆ ದೇವರ ಆಶೀರ್ವಾದ ಅಂತಕ್ಕಂಥದ್ದು ನಡೀತಾ ಬರುತ್ತೆ. ಆ ಜಮೀನು ಸಹ ಕಡಿಮೆ ಇದ್ದಂತಹ ಸಂದರ್ಭದಲ್ಲಿ ವರ್ಷ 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 ಒಂದೊಂದು ಜಮೀನುಗಳನ್ನು ಒಂದೊಂದು ಜಮೀನುಗಳನ್ನು ನಮ್ಮ ಚಿಕ್ಕಪ್ಪ ನಮ್ಮಪ್ಪ ಎಲ್ಲರೂ ಸೇರಿಕೊಂಡು ತಗೊಳ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಬರ್ತಾರೆ. ನಾವು ಸುಮಾರು ನಲವತ್ತೈದು ವರ್ಷಗಳ ಕಾಲ ನಮ್ಮ ತಂದೆ ದೇವರ ಸೇವೆಯನ್ನು ನಮ್ಮ ಚಿಕ್ಕಪ್ಪರು ಮಾಡಿದ್ದಾರೆ, ನಮ್ಮ ತಂದೆಯವರು ಬಹಳ ಮುಖ್ಯವಾಗಿ ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಆ ಸ್ವಾಮಿಯ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಅಷ್ಟು ವರ್ಷದಲ್ಲಿ ನಾವು ಒಂದು ರೂಪಾಯಿಯನ್ನು ನಾವು ದೇವರ ದುಡ್ಡಾಗಿ ಮಂಗಳಾರತಿ ಕಾಸಾಗಲಿ ಮತ್ತೊಂದಾಗಲಿ ನಾವು ಕೊಡದಲೇ ಇರ್ತಕ್ಕಂಥ ರೀತಿಯಲ್ಲಿ ನಾವು ಮಾಡಿಕೊಂಡು ನಮ್ಮ ಊರಿನವರ ಮೆಚ್ಚುಗೆಯನ್ನು ನಾವು ಪಡ್ಕೊಂಡಿದ್ದೀವಿ. ಇವತ್ತೂ ಸಹ ಅಷ್ಟೇ, ಓ ಬಸವಣ್ಣವರು ಪೂಜೆ ಮಾಡ್ತಾ ಇದ್ರು ಅಂದರೆ ಹೌದು ನಮಗೆ ಬಹಳ ಸಂತೋಷ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಊರಿನವರೆಲ್ಲರ ಅಭಿಪ್ರಾಯ ಇದೆ ಸರ್.
ನನ್ನ ಹೆಸರು ಸತೀಶ್ ಅಂತ. ನಮ್ಮ ಕುಟುಂಬ ಇದು. ನಮ್ಮ ಕುಟುಂಬದಲ್ಲಿ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿತ್ತು. ನಮ್ಮೂರಲ್ಲೇ ದೇವರಿದ್ದು ನಾವು ದೇವ್ರಿಗೆ ಹೋಗ್ತಿರ್ಲಿಲ್ಲ. ಬೋರ್ ಒಂದು ಇತ್ತು ನಮ್ಮ ಹತ್ರ. ನನ್ನ ಹತ್ರ ಕೊರ್ಸಕ್ಕೆ ದುಡ್ಡೇ ಇರಲಿಲ್ಲ. ಸ್ವಾಮಿಯರೇ ಪಾಯಿಂಟ್ ಮಾಡಿ ಯಾರೋ ಭಕ್ತರ ಹತ್ರ ದುಡ್ಡು ಕೊಡಿಸಿ, ಅವರು ಕೊಡಲಿಲ್ಲ. ಹಂಗೂ ನಮ್ಮ ದೊಡ್ಡಮ್ಮನ ಮಗನೇ ಕೊಟ್ಟು ಕಳಿಸಿದ್ರು. ಜೀವನಕ್ಕೆ ಇನ್ನೂ ಒಂದು ದಾರಿ ಬೇಕಾಯ್ತು, ಒಂದು ಟ್ಯಾಕ್ಟರ್ಸ್ ಇದು. ನನ್ನ ಹತ್ರ ಎರಡೂವರೆ ಲಕ್ಷ ಇತ್ತು. ಭಕ್ತರು ಎಲ್ಲ ದೇವ್ರು ಹೇಳಿದ್ರು ಟ್ಯಾಕ್ಟ್ರ್ ತಗೊಂಡ್ರು, ತಗೊಂಡೆ. ಇನ್ನೊಂದು ಒಂದು ಲಕ್ಷ ಸಾಲ್ದಂಗೆ ಆಗಿತ್ತು ನನಗೆ. ಅದರಲ್ಲಿ ಒಂದು ತಿಂಗಳು ನನ್ನ ಕೈಲಿ ಆಗಲ್ಲ ಕಣಪ್ಪ ದುಡ್ಡು ಒಂದು ಚಕ್ಕೆ ಅಂದೆ. ಆಮೇಲೆ ಒಂದು ತಿಂಗಳು ಸುಮ್ಮನಿರು ಅಂತ ಹೇಳಿರು ನನಗೆ. ಒಂದು ತಿಂಗಳ ಮೇಲೆ ಯಾರೋ ಒಬ್ರು ಭಕ್ತರು ಬಂದರು ನಮ್ಮ ಮನೆಗೆ. ನಮ್ಮನೇಲಿ ಒಂದು ಗ್ಲಾಸ್ ನೀರು ಕುಡ್ದಿದ್ದಾರೆ ಅಷ್ಟೇ. ದೇವಸ್ಥಾನಕ್ಕೆ ಹೋಗಿ ಯಾರೋ ಹಿಂಗೆ ಟ್ಯಾಕ್ಟ್ರಿ ವಿಚಾರ ಮಾತಾಡ್ತಾ ಇದ್ದು, ಟ್ಯಾಕ್ಟ್ರಿ ತಗೊಳಕ್ ಆಗಲ್ಲ ನನ್ನ ಕೈಲಿ ಅಂತ ಹೇಳ್ತಾ ಇದ್ದೆ. ಅಷ್ಟೇ ದೇವಸ್ಥಾನದಿಂದ ಅವರು ನಮ್ಮ ಪಕ್ಕ ನಿಂತಿದ್ರು, ಏನ್ರಿ ಟ್ಯಾಕ್ಟ್ರಿ ವಿಚಾರ ಮಾತಾಡ್ತಾ ಇದ್ದೀರಾ ಅಂತಂದ್ರು. ಹ್ಞೂ ಅಣ್ಣ, ಅವರು ಒಂದು ಲಕ್ಷ ದುಡ್ಡು ಸಾಕಾಗ್ತಾ ಇಲ್ವಂತೆ, ಅದಕ್ಕೆ ತಗೊಳಲ್ವಂತೆ ಅವರು ಅಂತಂದ್ರು. ಅವ್ರು ನಮ್ಗೆ ಯಾರೋ ಗುರುತು ಪರಿಚಯ ಇಲ್ದವ್ರು ಬಂದು ನಾನೊಂದು ಲಕ್ಷ ಕೊಡ್ತೀನಿ ತಗ ಅಂತಂದ್ರು.
ಅವ್ರು ದುಡ್ಡು ಕೊಟ್ಟ ಮೇಲೆ ನಾನು ಟ್ಯಾಕ್ಟರ್ ತಗೋಬಲ್ಲೆ.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಪವಾಡಗಳನ್ನು ಹೇಳುತ್ತಾ ಹೋದರೆ ಅದಕ್ಕೆ ಮಿತಿಯೇ ಇಲ್ಲ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ನಿರೂಪಗಳು ಯಾವಾಗಲೂ ಸತ್ಯ, ನಿಷ್ಠೂರವಾಗಿಯೂ ಕಠೋರವಾಗಿಯೂ ಯಾವುದೇ ಲೋಪದೋಷಗಳು ಇಲ್ಲದಂತಿರುತ್ತವೆ. ಯಾವುದೇ ಒಂದು ವಿಷಯದ ಬಗ್ಗೆ ನಿರೂಪು ಕೊಟ್ಟರೆ ಆ ನಿರೂಪನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಏಕೆಂದರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯು ಸಮಸ್ತ ಲೋಕದ ಸತ್ಯದ ಪರಿಧಿಯನ್ನು ತನ್ನ ಶರೀರದೊಳಗೆ ಅಡಗಿಸಿಕೊಂಡಿರುವವರು. ಜಗತ್ತಿನ ಭೂತ, ಭವಿಷ್ಯ ಮತ್ತು ವರ್ತಮಾನಗಳನ್ನು ಅರಿತಿರುವವರು. ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಅರ್ಥ ಮಾಡಿಕೊಂಡು ಸೂಕ್ತ ನಿರೂಪು ಕೊಟ್ಟು ಪರಿಹಾರವನ್ನು ಕಲ್ಪಿಸುವವರು.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ಇಲ್ಲಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರಲ್ಲಿ ಗಂಗೂರು ಗ್ರಾಮ. ನಾನು ಕೂಡ ಮಲ್ಲಿಕಾರ್ಜುನ ಸ್ವಾಮಿಯ ದೇವರ ಭಕ್ತ. ಇಲ್ಲಿನ ವಿಶೇಷ ಏನಂತಂದರೆ, ನನಗೆ ಗೊತ್ತಿರೋ ಚಿಕ್ಕ ಹುಡುಗನಿಂದಲೂ ಕೂಡ ನಮ್ಮ ತಾತ ಮತ್ತು ನಮ್ಮ ತಂದೆ ತಾಯಿಯವರು ಇಲ್ಲಿ ಕರ್ಕೊಂಬರೋರು ನಮ್ಮನ್ನ ಈ ದೇವಸ್ಥಾನಕ್ಕೆ ಅಂತೇಳಿ. ನನಗೆ ಗೊತ್ತಿರೋಂಗೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದಲೂ ಕೂಡ ನಾನು ಈ ದೇವಸ್ಥಾನಕ್ಕೆ ನನಗೆ ಅನುಭವ ಬಂದ್ರಿಂದಲೇ ಬರ್ತಾಯಿದ್ದೀನಿ. ವಿಶೇಷ ಅಂತಂದರೆ ಇಲ್ಲಿನ ಗೊತ್ತಿರೋಂಗೆ ಹಲವಾರು ಜಿಲ್ಲೆಗಳಿಂದ ದೇವರ ಭಕ್ತರು ಇದ್ದಾರೆ. ಈ ಒಂದು ಚಿಕ್ಕಮಗಳೂರು, ಹಾಸನ, ತುಮಕೂರು, ಬೆಂಗಳೂರು ಆದಿಯಾಗಿ ಈ ದೇವಸ್ಥಾನಕ್ಕೆ ಬರ್ತಾರೆ ಭಕ್ತರು. ಇಲ್ಲಿನ ವಿಶೇಷ ಪ್ರತಿ ಅಮಾವಾಸ್ಯೆ ಕಟ್ಲೆ ನಡೆಯುತ್ತೆ. ಅದ್ರ ಜೊತೆಗೆ ಹಿಂದೆ ಕೂಡ ಸ್ವಾಮಿಯವ್ರನ್ನ ಪ್ರತಿ ಕಾಲಲ್ಲಿ ನಡ್ಕೊಂಡು ಸ್ವಾಮಿಯವ್ರನ್ನ ಕರ್ಕೊಂಡು ಹೋಗೋರು. ಪ್ರತಿ ಹಳ್ಳಿ ಹಳ್ಳಿಗೆ ಪೂಜೆ ಮಾಡಿಸ್ತಕ್ಕಂಥ ವ್ಯವಸ್ಥೆ ಇತ್ತು. ಇವತ್ತಿಗೆ ಒಂದು ಹತ್ತು ವರ್ಷ ಆಯಿತು ಸ್ವಾಮಿಯವರು ಅಪ್ಪಣೆ ಕೊಟ್ಟ ನಂತರದಲ್ಲಿ ಬಸ್ಸನ್ನು ವ್ಯವಸ್ಥೆ ಮಾಡಿ ಪ್ರತಿ ಮನೆಗೆ ಭಕ್ತರನ್ನ ಕರ್ಕೊಂಡು ಹೋಗ್ತಕ್ಕಂಥ ಒಂದು ವಿಶೇಷ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಸ್ವಾಮಿಯವ್ರದ್ದು ಏನು ಅಂತಂದರೆ, ಇಲ್ಲಿ ಬಂದಂಥ ಭಕ್ತರು ಅಪ್ಪಣೆಯನ್ನು ಕೇಳ್ತಾರೆ, ಆ ಸ್ವಾಮಿಯವರು ಬರೀತಾರೆ, ಆ ಇದರಲ್ಲಿ ಛತ್ರಿನಲ್ಲಿ ಬರೀತಾರೆ. ಬರೆದಂಥ ಸಂದರ್ಭದಲ್ಲಿ ಇಂಥ ದಿವಸ ಇಂಥ ಕಾರ್ಯಕ್ರಮ ಇರಬೇಕು, ಅಥವಾ ಇಂಥ ಹೊಸ್ಮನೆ ಆಗಬೇಕು, ಅಥವಾ ಗುದ್ಲಿ ಪೂಜೆ ಮಾಡಿಸ್ಬೇಕು, ಅಥವಾ ನಮ್ದು ಏನಾದ್ರು ವಿಶೇಷ ದಿನಗಳಲ್ಲಿ ಯಾವ್ದಾದ್ರು ಪೂಜೆ ಪುನಸ್ಕಾರ ಅಂದ್ರೆ, ಅಥವಾ ಯಾರು ಕಷ್ಟಕ್ಕೆ ಬಂದಂಥ ಭಕ್ತರಿಗೆ ಸ್ವಾಮಿಯವರು ಬರದೇ ಹೇಳ್ತಾರೆ. ಹಲವಾರು ಭಕ್ತರು ನಿಮ್ಗೆ ಗೊತ್ತಿದೆ, ಬಿಲ್ಡಿಂಗ್ನಲ್ಲಿ ಇವತ್ತು ನೂರಾರು ಜನ ಭಕ್ತರು ಏನಾದ್ರು ತೊಂದರೆ ಆದಾಗ ಸಂದರ್ಭದಲ್ಲಿ ಬಂದು ಉಳ್ಕೊಂಡು ಇಲ್ಲೇ ಮಲಗಿದ್ದು ಅವರಿಗೆ ಕಟ್ಲೆ ಏನು ಮಾಡಿಕೊಟ್ಟು ಅಥವಾ ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಟ್ರೆ ವಾಸಿ ಆಗ್ತಕ್ಕಂಥದ್ದಿದೆ. ನನಗೆ ಗೊತ್ತಿರಂಗೆ ಒಬ್ಬರು ಮಂಜುನಾಥ್ ಅಂತೇಳಿ ಒಬ್ಬರು L I C development officer ಇದ್ದರು. ಅವರಿಗೆ ತುಂಬ ಕೊರತೆ ಇತ್ತು, ಅವ್ರ ಮನೆಯಲ್ಲಿ ಮುಖ ಎಲ್ಲ ನೋಡೋಕ್ಕಾಗ್ತಿರಲಿಲ್ಲ. ಬರೀ ಸ್ವಾಮಿಯವರು ಒಂದು ಬಾಳೆಹಣ್ಣು ಮಂತ್ರಿಸಿ ಮುಖ ತಿಕ್ಕಳಪ್ಪ ನಿನಗೆ ವಾಸಿ ಆಗುತ್ತೆ ಅಂದರು. ನಾನು ಕಣ್ಣಾರೆ ನೋಡಿನಿ, ಇವತ್ತು ವಾಸಿಯಾಗಿ ಅವ್ರ ದೇವಸ್ಥಾನಕ್ಕೆ ಬರ್ತಾರೆ ಅಂತ ವಿಶೇಷ ಇದೆ. ನನ್ನ ಅನುಭವದಲ್ಲಿ ನಾವು ಇಲ್ಲೇನೋ ಅಂದ್ಕೊಂಡಿರ್ತೀವಿ, ಅದು ಅವ್ರು ಒಂದಂಗೆ ಅಂದ್ಕೊಂಡಂಗೆ ನಾವು ಅಂದ್ಕೊಂಡಂಗೆ ಆಗುತ್ತೆ. ಅಂಥ ಒಂದು ವಿಶೇಷ ಸ್ವಾಮಿಯವರಲ್ಲಿ ಅನ್ಸೋ ಒಂದು ಶಕ್ತಿ ಇದೆ ಅಂತ ನಾನು ಭಾವಿಸಿದ್ದೀನಿ.
ನಾನು ಡಾಕ್ಟರ್ ಮಂಜುನಾಥ್ ಜಿ ರಾಯ್ಕರ್ ಅಂತ, ವೃತ್ತಿಯಲ್ಲಿ ನಾನು ಚಿನ್ನ ಬೆಳ್ಳಿ ಕೆಲಸವನ್ನು ಮಾಡ್ತಾಯಿದ್ದೇನೆ. ನಾನು ಅರಸೀಕೆರೆಯಲ್ಲಿ ನೆಲೆಸಿದ್ದು. ಇಲ್ಲಿ ಈ ಕ್ಷೇತ್ರಕ್ಕೆ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದಲೂ ಹಿಂದಿನಿಂದಲೂ ಬರ್ತಾ ಇದ್ದೇನೆ. ಮತ್ತು ಈ ಊರಿನ ಸೂರ್ನಾಯಕನಹಳ್ಳಿ ಈ ಶ್ರೀ ಕ್ಷೇತ್ರದ ಅಧ್ಯಕ್ಷನಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ. ಇಲ್ಲಿ ಭಾಳ ಅದ್ಭುತವಾದ ಪವಾಡಗಳೆಲ್ಲ ನಡೀತಾ ಇದ್ದಾವೆ. ಇದಕ್ಕೆ ಕಾರಣ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿಯವರು. ಇದು ಮೂಲತಃ ಶ್ರೀಶೈಲದಿಂದ ಬಂದು ನೆಲೆಸಿ ಚಲ್ಲಾಪುರ ಕ್ಷೇತ್ರದಿಂದ ಇಲ್ಲಿ ಬಂದು ಒಳ್ಳೆಯ ಪವಾಡಗಳು ಮತ್ತು ಜನರ ಕಷ್ಟಗಳನ್ನೆಲ್ಲ ನಿವಾರಿಸ್ತಾ ಬಂದಿದೆ. ಹಾಗೆಯೇ ನಾವಿಲ್ಲಿ ಕಮಿಟಿಯ ರೂಪದಲ್ಲಿ ಒಂದು ಒಂಬತ್ತು ಜನ ಸೇರಿ ಒಂದು ಟ್ರಸ್ಟನ್ನು ರಚಿಸಿ ಅದಕ್ಕೆ ಶ್ರೀ ಬಸವೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಸೇವಾ ಟ್ರಸ್ಟ್ ಅಂತೇಳಿ ನಾವು ಮಾಡಿಕೊಂಡು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಇಲ್ಲಿ ಊರಿನ ಜನರ ಸಹಕಾರ ಕೂಡ ಅತಿ ಮುಖ್ಯವಾಗಿ ಆಗ್ತಾಯಿದೆ. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಎಲ್ಲ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ತಮ್ಮ ಸೇವೆಯನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಶ್ರಾವಣದಲ್ಲಿ ಮೂರನೇ ಸೋಮವಾರ, ಅದು ಯಾವತ್ತು ಮೂರನೇ ಸೋಮವಾರ ಬರುತ್ತೋ ಅದು ಸೋಮವಾರ ಮತ್ತು ಮಂಗಳವಾರ ರಥೋತ್ಸವ ಕೆಂಡೋತ್ಸವ ಇರುತ್ತೆ. ಹಿಂದಿನ ದಿವಸ ಮತ್ತು ದಾಸೋಹ, ಹೀಗೆ ಹಲವಾರು ಸೇವೆಗಳು ಕೂಡ ನಡೀತಾ ಇರ್ತವೆ.
ನನ್ನ ಹೆಸರು ಜಗದೀಶಪ್ಪ ಅಂತ. ಇದು ಹುಟ್ಟೂರು ನಂದು ಆ ಸೂರ್ನಾಯಕನಹಳ್ಳಿನೇ. ಹಾಗಾಗಿ ನಾನು ಹಾಸನದಲ್ಲಿ ವಕೀಲರಾಗಿ ಮತ್ತು ತೆರಿಗೆ ಸಲಹೆಗಾರರಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ದೇವಾಲಯದಲ್ಲಿ ನಾನು ನಿರ್ದೇಶಕರಾಗಿ ಮತ್ತು ನಮ್ಮ ಮಂಜುನಾಥರು ಮಂಜುನಾಥ ರಾಯ್ಕರವರು ಅಧ್ಯಕ್ಷರಾಗಿ ಅನೇಕ ಮಲ್ಲೇಶಪ್ಪನವರು ಮತ್ತು ನಂಜುಂಡಪ್ಪನವರು ಮತ್ತು ಎಸ್ ಎನ್ ನಂಜುಂಡಪ್ಪನವರು ಆಮೇಲೆ ಮಂಜ ಮಂಜಣ್ಣವರು ಮತ್ತು ನಮ್ಮ ಬೆಳವಾಡಿ ಮಾದೇವಣ್ಣವರು ಇನ್ನೂ ಅನೇಕರು ಇಲ್ಲಿ ನಿರ್ದೇಶಕರಾಗಿ ಮತ್ತು ಗ್ರಾಮ ಗ್ರಾಮದ ಸಹಕಾರದಿಂದ ಒಳ್ಳೆಯ ಕಾರ್ಯ ನಿರ್ವಹಿಸಿಕೊಂಡು ಜೀರ್ಣೋದ್ಧಾರವನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಹಾಗಾಗಿ ಇದು ಮೂಲ ಶ್ರೀಶೈಲ ಮತ್ತು ಅಲ್ಲಿಂದ ಬಂದು ಚಲ್ಲಾಪುರದಿಂದ ಬಂದು ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿದೆ ಇವು ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ಯಾವಾಗಲೂ ಶಾಂತಿ ಮತ್ತು ನೆಮ್ಮದಿ ಮತ್ತು ಒಳ್ಳೆಯ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ದೇವರು ಇಲ್ಲಿ ಸ್ಥಾಪನೆ ಆದ ಮೇಲೆ.
ನಂಬಿ ಕೆಟ್ಟವರೆಲ್ಲವೋ ಶ್ರೀ ಬಸವೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯವರನ್ನು ನಮ್ಮ ಮಾನ್ಯ ಅಧ್ಯಕ್ಷರಾಗಿರ್ ನನ್ನ ಹೆಸರು ಚೆನ್ನೇಗೌಡ ಅಂತ ಹೇಳ್ಬಿಟ್ಟು ಮುಖ್ಯ ಶಿಕ್ಷಕರು. ನಾನು ಅಂದಾಳ್ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಉಂಡಿಗನಾಳು, ನಮ್ಮ ತಾಯಿ ಊರು ಇದು. ನಮ್ಮ ಅಜ್ಜ ಅವರ ಕಾಲದಿಂದಲೂ ನಾವು ಈ ಒಂದು ಊರಿನ ಭಕ್ತರು. ಇಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರು ಮತ್ತು ನಮ್ಮ ಲೆಕ್ಕಪತ್ರ ಸಲಹೆಗಾರರಾಗಿರ್ತಕ್ಕಂಥ ಜಗದೀಶಪ್ಪನವರು ಭಾಳ ಸವಿಸ್ತಾರವಾಗಿ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಈ ಒಂದು ದೇವಾಲಯಕ್ಕೆ ಮಹತ್ತರವಾದಂಥ ಪವಾಡ ಇದೆ. ಪವಾಡ ಇದ್ದು ಇದು ಹಿಂದೆ ಭಾಳ ಎಲ್ಲ ಪವಾಡಗಳು ನಡೆದಿದ್ದಾವೆ. ಇತ್ ಇವತ್ತಿಗೂ ಸಹ ಅಂಥ ಪವಾಡಗಳು ನಡೀತಾ ಇದ್ದಾವೆ. ನಂಬಿ ಕೆಟ್ಟವರಿಲ್ಲನಾಗೆ ಇದಕ್ಕೆ ಲಕ್ಷಾಂತರ ಜನ ಭಕ್ತರು ಈ ಸ್ವಾಮಿ ಅವರಿಗಿದ್ದಾರೆ. ದೂರದ ಸಾವಿರಾರು ನೂರಾರು ಕಿಲೋಮೀಟರ್ ಭಕ್ತರು ಬರ್ತಾರೆ. ಇಲ್ಲಿ ಬಂದಂಥ ಭಕ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಂಡಾಗ ಭಗವಂತ ಅವರಿಗೆ ಒಲಿದು ಎಲ್ಲ ಥರದ ಇದನ್ನು ಸಕಲ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನ ಕರುಣಿಸ್ತಾ ಇದ್ದಾನೆ.
ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯವರ ಸನ್ನಿಧಿಯಲ್ಲಿ ಪ್ರತಿದಿನ ಅಭಿಷೇಕಾದಿ ಕಾರ್ಯಗಳು ನಡೆಯುತ್ತಿದ್ದು, ಶ್ರೀ ಸ್ವಾಮಿಯವರ ಅಪ್ಪಣೆಯ ಮೇರೆಗೆ ಅವರು ಹೇಳಿದ ದಿನದಂದು ಭಕ್ತರು ರುದ್ರಾಭಿಷೇಕ ಮತ್ತು ದಾಸೋಹ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಅಲ್ಲದೆ ಪ್ರತಿ ಅಮಾವಾಸ್ಯೆಯ ದಿನದಂದು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಅಂದು ಎಲ್ಲ ಭಕ್ತರಿಗೂ ದಾಸೋಹದ ವ್ಯವಸ್ಥೆ ಇದ್ದು, ಅದನ್ನು ಗ್ರಾಮಸ್ಥರೇ ನೆರವೇರಿಸುತ್ತಾರೆ. ಮತ್ತು ರಾತ್ರಿಯೆಲ್ಲ ಭಜನಾ ಕಾರ್ಯಕ್ರಮವಿದ್ದು ಬೆಳಗ್ಗೆ ಅಭಿಷೇಕ ಪೂಜೆಯ ನಂತರ ಅಮಾವಾಸ್ಯೆಯ ಕಾರ್ಯಕ್ರಮ ಮುಗಿಯುತ್ತದೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಮೂರನೇ ಸೋಮವಾರ ಜಾತ್ರೆಯೂ ನಡೆಯುತ್ತದೆ.
ಬಂದಿರುವಂತಹ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಬಹುಪರ ಫಲರೇ ಬಪ್ಪರೇ ರುದ್ರ ಪ್ರಥಮಂ ತಾರಕಂಚೈವಂ ದ್ವಿತೀಯಂ ದಂಡಮಚ್ಛತೆ ತೃತೀಯಂ ಕುಂಡಲಕಾರ ಚತುರ್ಥಂ ಹತಚಂದ್ರಿಕಾ ಪಂಚಮವೇದ ಸಂಯುಕ್ತಂ ಏಕರೂಪಂ ಶಿವಂ. ಫಲರೇ ಬಪ್ಪರೇ ರುದ್ರ ಅಂಗಲಿಂಗ ಸಂಘ ಸಮರಸದೋಳ್ ಒಂದೊಡಗೂಡಿ ಲಿಂಗವ ಧರಿಸಿ ಪೂಜೆ ಮಾಡುವಂತಹ ಸಂಪರ್ಕ ಶರಣ ಬಂಧುಗಳೇ, ನೀವು ಕೇಳಿರಿ. ಮಲ್ಲಿಕಾರ್ಜುನ ಮಹಾಸ್ವಾಮಿಯ ದಿವ್ಯ ಸನ್ನಿಧಿಯಲ್ಲಿ ಫಲರೇ ಬಪ್ಪರೇ ರುದ್ರ ರುದ್ರ ಮಹಾದೇವ ಹೇ ದೇವ ಯೇ ಶಂಭುವೈ. ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ ಜನ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ ಜನ, ಈ ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ ಜನ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ ಜನ, ಊರಿನಲ್ಲಿ ಬೆಂಕಿ ಹಚ್ಚುವರು ಸಾವಿರಾರು ಸಾವಿರಾರು ಜನ. ಒಂದು ವೇದಿಕೆಯನ್ನು ಮಾಡಿ ವೇದಿಕೆಗೆ ಮುಖ್ಯ ಅತಿಥಿಯನ್ನು ಕರೆದು ಅತಿಥಿಯಿಂದ ಜ್ಯೋತಿ ಬೆಳಗಿಸುವರು ಒಬ್ಬರೋ ಇಬ್ಬರು.
ಶುಭ ಕ್ಷೇತ್ರದ ಕ್ಷೇತ್ರನಾಥರೆಂದೆನಿಸಿಕೊಂಡಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿಯ ಪಾದಕಮಲಗಳಿಗೆ ದೀರ್ಘಾಂಡ ಪ್ರಣಾಮಗಳನ್ನು ಅರ್ಪಿಸುತ್ತ ನಿತ್ಯ ನಿರ್ಗುಣ ನಿರಾವರಣ ಸಕಲ ಭರಿತ ಭಕ್ತ ಜನಸಿಂಧೂರ ನಂದಿ ಕೃತವಂದಿತ ಪೂಜ್ಯ ಚರಣಾರವಿಂದ ತಟಸ್ಥಳ ಜ್ಞಾನ ಪ್ರಭಾಮಯ ರಾಜಾದಿರಾಜ
ಈ ಸಂದರ್ಭದಲ್ಲಿ ಅಕ್ಕಪಕ್ಕದ ಊರಿನ ದೇವರುಗಳ ಆಗಮನವಿರುತ್ತದೆ ಮತ್ತು ವಿವಿಧ ಉತ್ಸವಗಳು ರಾತ್ರಿಯೆಲ್ಲ ನಡೆದು ಮರುದಿನ ಬೆಳಗ್ಗೆ ಕೆಂಡೋತ್ಸವ ಇದ್ದು, ಇದಕ್ಕೆ ಸಹಸ್ರಾರು ಭಕ್ತರು ಆಗಮಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗುತ್ತಾರೆ. ಇಂತಹ ಸಮಯದಲ್ಲಿ ಭಕ್ತರ ಭಕ್ತಿಭಾವದ ಜನಸ್ತೋಮವನ್ನು ನೋಡುವುದೇ ಒಂದು ಭಾಗ್ಯವಾಗಿದೆ.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ನಾವು ಇತ್ತೀಚೆಗೆ ಆ ಉಯ್ಯಾಲೆ ಸೇವೆಯನ್ನು ನಾವು ಮಾಡ್ಕೊತಾ ಬರ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂದರೆ, ಮೊದಲಿಂದಲೂ ಸಹ ನಮ್ಮ ಜನಪದರು ನಾವು ಮೊದಲೇ ಹೇಳುವ ಹಾಗೆ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಬಹುಂತಾಯ ಎದ್ದೊಂದುಗಳಿಗೆ ನೆನೆದೇನ ಅಂತಕ್ಕಂತಹ ಒಂದು ಜನಪದ ತ್ರಿಪದಿಯನ್ನು ನಾವು ಕಾಣ್ತಾ ಬರ್ತೀವಿ. ಅಂದರೆ ನಮ್ಮ ಜನಪದರು ಪ್ರತಿಯೊಂದರಲ್ಲೂ ಸಹ ನಾವು ಏನು ಕಲ್ಲು ಇದೆ, ಏನು ಮಣ್ಣು ಇದೆ, ಅಥವಾ ನಮ್ಮ ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ದೇವರನ್ನು ಕಾಣ್ತಕ್ಕಂತಹ ಮನೋಭಾವವನ್ನು ನಮ್ಮ ಜನಪದರು ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಹುಮುಖ್ಯವಾಗಿ ಉಯ್ಯಾಲೆ ಸೇವೆ ಅಂತಕ್ಕಂಥದ್ದು ಏನು ಅಂದರೆ, ನಾವು ಮನುಷ್ಯರು ಏನು ನಾವು ಸಕಲ ಸವಲತ್ತುಗಳನ್ನು ನಾವು ಮಾಡ್ಕೊಳ್ತೀವೋ ಅದೇ ರೀತಿಯಲ್ಲಿ ನಾವು ಆ ಉಯ್ಯಾಲೆಯಲ್ಲಿ ದೇವರನ್ನು ಕೂರಿಸಿ ಆ ನಾವು ಆ ಉಯ್ಯಾಲೆ ತೂಗುವುದರ ಮುಖಾಂತರವಾಗಿ ನಾವು ಆ ಅನನ್ಯತೆಯನ್ನು ಪಡ್ಕೊಳ್ಬೇಕು ಅಂತಕ್ಕಂತಹ ಉದ್ದೇಶದಿಂದ ಭಕ್ತಾದಿಗಳು ಹರಕೆಯನ್ನು ಕಟ್ಕೊಂಡಿರ್ತಾರೆ. ತಮಗೇನಾದರೂ ಆ ಒಳ್ಳೇದಾದರೆ ಇದು ಸೇವೆಯನ್ನು ಮಾಡಿಸ್ತೀವಿ ಕಣಪ್ಪ ಅಂತಕ್ಕಂಥ ಹರಕೆಯನ್ನು ಮೊದಲು ಭಕ್ತಾದಿಗಳು ಕಟ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಕೆಂಡೋತ್ಸವ ಮುಗಿದ ನಂತರ ಕೆಂಡೋತ್ಸವ ಮುಗಿದ ನಂತರ ನಮ್ಮಲ್ಲಿರ್ತಕ್ಕಂತಹ ಭಕ್ತಾದಿಗಳು ಇದನ್ನು ಮಾಡ್ತಾರೆ.
ಆತ್ಮೀಯ ವೀಕ್ಷಕರೇ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಈ ಒಂದು ವಿಗ್ರಹವನ್ನು ಏನಿದೆ ಅಥವಾ ದೇವರನ್ನ ಕೇಳೋದು, ಅಪ್ಪಣೆ ಕೇಳೋದು ಅಂತ ಏನು ಹೇಳ್ತಾರೆ, ಪ್ರತಿಯೊಬ್ಬ ಭಕ್ತರು ಅವರ ಮನೆ ಬಾಗಿಲಿಗೆ ಅಥವಾ ಮನೆಗೆ ದೇವರನ್ನ ಕರೆಸ್ಕೊಳ್ಳೋದು ಇಲ್ಲಿನ ಒಂದು ವಿಶೇಷ ಸಂಪ್ರದಾಯ ವಾಡಿಕೆ. ಹಾಗೆ ಅಂಥ ಒಂದು ವ್ಯವಸ್ಥೆಯಲ್ಲಿ ಆ ಒಂದು ದೇವ್ರನ್ನ ಕರ್ಕೊಂಡೋಗೋ ರೀತಿಯ ಒಂದು ಏನೆಲ್ಲ ವ್ಯವಸ್ಥೆಗಳಿರುತ್ತೆ ಅದನ್ನು ಇವರೆಲ್ಲ ಜವಾಬ್ದಾರಿಗಳು ನಿಭಾಯಿಸ್ತಾರೆ. ಅದು ಹೇಗೆ ಆ ಒಂದು ಕಾರ್ಯ ಮಾಡ್ತಾರೆ ಅನ್ನೋದನ್ನು ಅವರೇ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಈಗ ನಿಮ್ಮ ಒಂದು ಏನು ಈ ಬಸ್ ಸರ್ವೀಸು, ದೇವ್ರನ್ನ ಮನೆಗೆ ಹೇಗೆ ಕಳಿಸ್ತೀರಾ ಭಕ್ತರ ಮನೆಗೆ, ಅದೆಲ್ಲ ನಮ್ಮ ವೀಕ್ಷಕರಿಗೆ ಪರಿಚಯ ಕೊಡಿ.
ಈಗೆಲ್ಲ ಬಸ್ಸಿದೆ. ಮೊದಲೆಲ್ಲ ಬಸ್ಸನ್ನು ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಈಗ ಹತ್ತು ವರ್ಷ ಆಗಿದೆ ಬಸ್ ಬಂದು. ಅದಕ್ಕಿಂತ ಮೊದಲು ನಾವು ಒಂದು ಗ್ರಾಮದ ಹುಡುಗರು ಅಂತ ಗ ಹುಡುಗರಿದ್ರಲ್ಲ, ಅವರೆಲ್ಲ ಸೇರಿಕೊಂಡು ಭಕ್ತರ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದು.
ಹ್ಮ್
ಅಂದರೆ ಹೊತ್ಕೊಂಡು ತಲೆ ಮೇಲೆ ಮೈಸೂರು ಮತ್ತು ಶಿವಮೊಗ್ಗ, ತುಮಕೂರು ಈ ಕಡೆ ಎಲ್ಲ ಭಕ್ತರ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದು.
ನಡ್ಕೊಂಡು
ನಡ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದು. ಕಾಲಿಗೆ ಚಪ್ಪಲಿನೂ ಸಹ ಹಾಕೋಂಗಿಲ್ಲ ಸ್ವಾಮಿಯನ್ನು. ಹಾಗಾಗಿ ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ದು. ಆಮೇಲೆ ಸ್ವಾಮಿಯನ್ನು ಇಡೀ ಗ್ರಾಮದ ಹಿರಿಯರು ಎಲ್ಲ ಸೇರಿ ಒಪ್ಪಿಸಿ ಈ ಬಸ್ ತಂದಿರೋದು.
ಹ್ಮ್
ಹತ್ತು ವರ್ಷ ಆಗಿದೆ ಇಲ್ಲಿಗೆ. ಹತ್ತು ವರ್ಷದಿಂದ ಈ ಬಸ್ಸಲ್ಲಿ ಎಲ್ಲೇ ಇಡೀ ಕರ್ನಾಟಕದಲ್ಲಿ ಎಲ್ಲಿಗೆ ಬೇಕಾದ್ರೂ ಭಕ್ತರು ಬಂದು ಸ್ವಾಮಿ ಅಪ್ಪಣೆ ಮೇರೆಗೆ ಅವ್ರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ. ಅವರ ಪಾಲ್ಲಕ್ಕಿ ವ್ಯವಸ್ಥೆ ಇದೆ ಗಾಡೀಲಿ ಎಲ್ಲ.
ಅದು ಪಲ್ಲಕ್ಕಿ ವ್ಯವಸ್ಥೆ ಮಾಡಿಸಿದ್ದೀರ? ಹ್ಮ್
ಸ್ವಾಮಿಗೆ ಯಾವುದೇ ರೀತಿಯಾದಂಥ ದೂರದ ವ್ಯವಸ್ಥೆ ಹೋಗ್ಬೇಕಾದ್ರೆ ಇಬ್ಬರು ಡ್ರೈವರ್ ಇರ್ತಾರೆ. ಮತ್ತು ಹೆಲ್ಪಿಂಗಿಗೆ ಮತ್ತು ಸ್ವಾಮಿಗೆ ಎಲ್ಲೇ ಕೇಳೋದಾದ್ರೂ ಎಲ್ಲದಕ್ಕೂ ವ್ಯವಸ್ಥೆ ಇದೆ. ಇಲ್ಲಿಂದ ನೀವು ಯಾವ ಜಾಗಕ್ಕೆ ಬೇಕು ಅಂದ್ರೂ ಈ ಸ್ವಾಮಿ ಅಪ್ಪಣೆ ಕೊಟ್ಟರೆ ಕರ್ಕೊಂಡು ಹೋಗ್ತೀವಿ.
ಅದಕ್ಕೇನಾದರೂ ಸೇವಾರ್ಥ
ಸೇವಾರ್ಥ ಕೊಡ್ತಾರೆ, ಅವ್ರವ್ರ ಭಕ್ತಿ ಇದು.
ಅವರ ಭಕ್ತಿ
ಗಾಡಿ ವ್ಯ ಖರ್ಚು ವೆಚ್ಚ ಕೊಟ್ಟು ಇದು ಮಾಡ್ತಾರೆ,
ಖರ್ಚು ವೆಚ್ಚ ಕೊಡಬೇಕು. ಎಲ್ಲಿಗಾದ್ರೂ ಎಲ್ಲಿ ಕರೆದ್ರು ಭಕ್ತರು ಕರೆದ್ರೆ ಅಲ್ಲಿಗೆ ಹೋಗಿ
ಹೋಗ್ತಾರೆ. ನಮ್ಮ ಗ್ರಾಮದಲ್ಲಿ ಬಹಳ ಯುವಕರೆಲ್ಲ ಸೇರಿಕೊಂಡು ಪ್ರತಿ ತಿಂಗಳು ಅಮಾವಾಸ್ಯೆ ಕಟ್ಲೆ ಅಂತ ಮಾಡ್ತೀವಿ. ಪ್ರತಿ ಒಂದು ಮನೆ ಅಂತ ಪ್ರತಿ ಒಂದು ಮನೆ ಹುಡುಗರು ಸಹ ಬಂದು ಊಟಕ್ಕೆ ಬಡಿಸೋದೇ ಆಗಲಿ, ಇನ್ನೊಂದು ಕೆಲಸ ಆಗಲಿ, ದೇವಸ್ಥಾನದ ಕೆಲಸ ಕಾರ್ಯಗಳನ್ನ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಜಾತ್ರೆ ಕಾರ್ಯಕ್ರಮ ಅಂದರೆ ನಾಲ್ಕು ದಿವಸ ಮೊದಲೇ ಅವರೆಲ್ಲ ಹೊರಗಡೆ ಇದ್ರು, ಗ್ರಾಮದ ಹುಡುಗರು ಎಲ್ಲೆಲ್ಲೋ ಇರ್ತಾರೆ ಹೊರಗಡೆ, ಬೆಂಗಳೂರಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ಮಹಾರಾಷ್ಟ್ರದಲ್ಲಿದ್ದಾರೆ. ಅವರೆಲ್ಲ ಬಂದು ಒಂದು ವಾರ ಮೊದಲು ದೇವಸ್ಥಾನದ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಮತ್ತು ಜಾತ್ರೆ ಅಂದರೆ ನಾಲ್ಕು ದಿವಸ ಮೊದಲು ಮತ್ತೆ ಎರಡು ದಿವಸ ಮುಗಿದ ಮೇಲೂ ಇದ್ದು ಊರನ್ನ ಸ್ವಚ್ಛತೆ ಇದರಲ್ಲಿ ಎಲ್ಲದರಲ್ಲೂ ನಡೆಸ್ಕೊಂಡು ಹೋಗ್ತಾರೆ. ಶ್ರೀ ಬಸವೇಶ್ವರ ಸ್ವಾಮಿ ಕಿ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಕಿ, ಶ್ರೀ ಬಸವೇಶ್ವರ ಸ್ವಾಮಿ ಕಿ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಕಿ, ಶ್ರೀ ಬಸವೇಶ್ವರ.
ರಿಪೀಟ್ ರಿಪೀಟ್. ಆತ್ಮೀಯ ವೀಕ್ಷಕರೇ, ಮಲ್ಲಿಕಾರ್ಜುನ ಸ್ವಾಮಿಯ ಮಹಿಮೆ ವಿಶೇಷ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೇಬೀಡು ಹೋಬಳಿಯ ಸೂರನಾಯಕನ ಹಳ್ಳಿಯಲ್ಲಿರುವಂತಹ ಶ್ರೀ ಬಸವೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಪವಾಡ ಮಹಿಮೆ ಏನೆಲ್ಲ ಹೇಳ್ತಾರೆ, ಈ ಸ್ಥಳದಲ್ಲಿ ನಿಂತು ಈ ಸ್ಥಳವನ್ನು ಕಾಪಾಡಿ ಎಲ್ಲ ಭಾಗದಲ್ಲೂ ಪ್ರಚಾರವಾದಂತಹ ಎಲ್ಲರಿಗೂ ಒಂದು ಜನೋಪಕಾರಿ ಕೆಲಸಗಳಲ್ಲಿ ಅಥವಾ ಅವರವರ ಕಷ್ಟ ಕಾರ್ಪಣ್ಯಗಳಲ್ಲಿ ಭಕ್ತರು ಬಂದು ಏನು ಕೇಳ್ಕೊಳ್ತಾರೆ ಅದೆಲ್ಲದಕ್ಕೂ ದಾರಿ ಕೊಟ್ಟಂತಹ, ಮಾರ್ಗ ತೋರಿಸಿದಂತಹ ಮಲ್ಲಿಕಾರ್ಜುನ ಸ್ವಾಮಿಯ ವಿಶೇಷತೆಗಳು, ಮಹಿಮೆಗಳ ಕುರಿತಾಗಿ ಈ ಊರಿನ ಎಲ್ಲ ಹಿರಿಯರಿರಬಹುದು, ಹಾಗೆ ಈ ಒಂದು ದೇವಸ್ಥಾನದ ಕಮಿಟಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ, ಹಾಗೆ ಭಕ್ತಾದಿಗಳು ಎಲ್ಲರೂ ಬಂದು ದೇವರ ಒಂದು ಮಹಿಮೆಯನ್ನು ಮಾತಾಡಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿಯ ಮಹಿಮೆ ಏನು, ಈ ಕ್ಷೇತ್ರದ ವಿಶೇಷತೆ ಏನು, ಎಲ್ಲ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇದು ಇಂದಿನ ವಿಶೇಷ ಕಾರ್ಯಕ್ರಮ ಮಲ್ಲಿಕಾರ್ಜುನ ಸ್ವಾಮಿಯ ಮಹಿಮೆ. ನೋಡ್ತಾ ಇರಿ S S B T V, ಇದು ನಿಮ್ಮ ಮೆಚ್ಚಿನ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.